GK ನ್ಯೂಸ್ಗೆ ನಿಮಗೆಲ್ಲ ಸ್ವಾಗತ. ನಾನು ಅಬ್ದುಲ್ ಗಫರ್ ಖಾನ್. ಈ ದಿನದ ಪ್ರಮುಖ ಸುದ್ದಿಗಳು.
ಅವರಿಗೆ ತಪಾಸಣೆ ಮಾಡಿ ನ್ಯೂನತೆಗಳು ಕಂಡು ಬಂದಲ್ಲಿ ಅದು ಏನಂದ್ರೆ ಈಗ ಔಷಧಿಯಿಂದ ಇಲ್ಲೇ ಗುಣಪಡಿಸ್ತಕ್ಕಂಥದ್ದಿದ್ರೆ ಅವರಿಗೆ ಔಷಧಿಯನ್ನು ಕೊಟ್ಟು ಅವರಿಗೆ ಕಳಿಸ್ತಕ್ಕಂಥ ವ್ಯವಸ್ಥೆ ಆಗ್ತದೆ.
ಹ್ಮ್ ಹ್ಮ್
ಅವರಿಗೆ ಇನ್ ಕೇಸ್ ಅಂದ್ರೆ ಅವಶ್ಯಕವಾಗಿ ಸರ್ಜರಿ ಮಾಡಬೇಕಂದ್ರೆ ಇವತ್ತಿನ ದಿನದ ಕ್ಯಾಂಪ್ ಅಲ್ಲಿ ಮೂವತ್ತು ಜನನ ಕರ್ಕೊಂಡು ಹೋಗ್ಲಿಕ್ಕೆ ಆಲ್ರೆಡಿ ವಾಹನ ತಯಾರಾಗಿದೆ.
ಹ್ಮ್ ಹ್ಮ್
ವಾಹನನ ಮೂವತ್ತು ಜನ ಮಿತಿ ಮಾಡಿದ್ದಾರೆ ಅವರು.
ಹ್ಮ್
ಮೂವತ್ತು ಜನ ಕರ್ಕೊಂಡು ಹೋಗಿ ಶಂಕರ್ ಕಣ್ಣಿನ ಆಸ್ಪತ್ರೆ ಶಿವಮೊಗ್ಗದಲ್ಲಿ ಅದನ್ನ ಸರ್ಜರಿ ಮಾಡ್ತಕ್ಕಂಥ ಕೆಲಸವನ್ನ, ಅದಕ್ಕೆ ಸಂಬಂಧಪಟ್ಟ ಚಿಕಿತ್ಸೆಯನ್ನು ಕೊಡ್ತಕ್ಕಂಥ ಕೆಲಸವನ್ನ ಶಂಕರ್ ಕಣ್ಣಿನ ಆಸ್ಪತ್ರೆ ಅವರು ಮಾಡ್ತಾ ಇದ್ದಾರೆ.
ಸರಿ, ಒಂದು ಅರ್ಧ ಗಂಟೆ ಕೂತ್ಕೊಳ್ಳಿ ಆಯ್ತಾ? ಕೂತ್ಕೊಂಡು ಆಮೇಲೆ ನೋಡ್ತೀನಿ. ಬಿ ಪಿ ಜಾಸ್ತಿ ತೋರಿಸ್ತಾ ಇದೆ. ಆಪರೇಷನ್ ಮಾಡ್ಕೊಳ್ಳೋದಿಲ್ಲ, ನಾವು ಮಾಡ್ತೀವಿ, ನೀವು ಸುಮ್ಮನೆ ಮಲ್ಕೋಬೇಕಷ್ಟೇ. ಆಮೇಲೆ ಬಾತ್ರೂಮಿಗೆ ಹೋಗಕ್ಕೆ, ಊಟ ಮಾಡೋದಕ್ಕೆ ಇನ್ನೊಬ್ರು ಬೇಕಾಗುತ್ತೆ. ಕಣ್ಣು ಮಾಡಿಸ್ಕೊ, ಗೊತ್ತಾಯ್ತಾ?
ನಿಮ್ಮ ಹೆಸರೇನಮ್ಮ?
ನನ್ನ ಹೆಸರು ದುರ್ಗಮ್ರಿ.
ಎಲ್ಲಿಂದ ಬಂದಿರಿ?
ಬೊಮ್ಮನಹಳ್ಳಿ ಇದು ಊರು.
ಬೊಮ್ಮನಹಳ್ಳಿರ? ಏ ಏನಕ್ಕೆ ಬಂದಿರಿ?
ಕಣ್ಣು ಆಪ್ರೇಷನ್.
ಕಣ್ಣು ಆಪರೇಷನ್ ಯಾವ್ದು?
ಒಂದು ಇದು ಬಲಗಡೆ.
ಬಲಗಡೆದ? ಹಾ ಹಾ ಇದೇ ಫಸ್ಟ್ ಟೈಮಾ?
ನೀರು ಇದೇ ಫಸ್ಟ್. ನೀರು ಎಳಿತೈತೆ.
ಹಾ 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 ಡಾಕ್ಟರ್ ಹೇಳಿದ್ರಾ?
ಡಾಕ್ಟ್ರ್ ಹೇಳಿದ್ರು.
ಹಾ ಹಾ ಕಣ್ಣು ಆಪರೇಷನ್ ಮಾಡಿಸ್ಕೊಳ್ರಿ ಅಂತೇಳಿ.
ಅದಕ್ಕೆಲ್ಲ ಇದನ್ನ ಬರ್ಕೊಟ್ರು.
ಹಾ, ನಿಮ್ಮ ಹೆಸರು?
ಶಾಂತ.
ನೀವು ಕಣ್ಣು ಆಪರೇಷನ್ ಮಾಡ್ತಿದ್ದೀರಾ? ಹಾ ಹಾ ನಿಮ್ಗೆ ಯಾವ ಕಣ್ಣು? ಎಡಗಡೆ ಕಣ್ಣು. ಡಾಕ್ಟರ್ ಹತ್ರ ಹೋಗಿ ಬಂದ್ರಾ? ಹಾ ಹಾ ಇಲ್ಲಿ ಉಚಿತವಾಗಿ ಮಾಡ್ತಾರಂತ ಕೇಳಿದ್ರಲ್ಲ, ಹೌದಲ್ಲ?
ಕೇಳ್ಕೊಂಬಂದೀವಿ ಕೇಳ್ಕೊಂಬಂದೀವಿ ಇಂಥ ದಿನ ಐತಂತ, ಇಂಥ ದಿನ ಐತಿ ಕ್ಯಾಂಪ್ ಐತಿ ಬರ್ರಿ ಅಂತ ಹೇಳಿದ್ರು.
ಹಾ ಏನ್ ಹೇಳಿದ್ರಿ?
ಬಂದ್ವಿ ನಾವು. ಇದೇ ಊರಲ್ಲ ನಮ್ಮ ಹುಡ್ರು, ನನ್ನ ಸೊಸಿ ಆಶಾ ವರ್ಕರ್ ದೇವಿ ಅಕ್ಕ ಇವತ್ತು ಭಾರತಿ ಹೋಗ ಅಂತ ಹೇಳಿದ್ರು.
ಹಾ ಹಾ
ಅದಕ್ಕೆ ಅನ್ನೋದವು ಚೆಕ್ ಮಾಡ್ಸ್ಕೊಂಬರ್ರಿ ಅಂತ.
ಹಾ ಹಾ ಹೌದಾ? ಎಣಿಗೆ ಬಸಪ್ಪರಿಂದ ಬಂದಿರಲ್ಲ? ಹಾ ಹಾ ನಿಮ್ಮ ಹೆಸರು?
ಪ್ರೇಮರು.
ಎಲ್ಲಿಂದ ಬಂದಿರಿ ನೀವು?
ಇಲ್ಲಿ ಇದವರು ಮೈದಿನಾಗ.
ಮಹಬೂಬ್ ನಗರ. ಹೌದಾ, ಸರಿ ಸರಿ. ನಿಮ್ಮ ಹೆಸರಮ್ಮ?
ಸಾಲಿ ಬಾಯಿ.
ಎಲ್ಲಿಂದ ಬಂದಿರಿ?
ನಂದಿ ಕೋಗಳಿಲ್ಲ.
ಕೋಗಲಿಂದ ಬಂದಿರಾ? ಹಾ, ಏನ್ ಕಣ್ಣು ಆಪರೇಷನ್ ಮಾಡಿಸ್ಬೇಕಾ?
ಕೋಗಳಿ ತಾಂಡ. ಕಣ್ಣು.
ಯಾವ್ದಾ ಕಣ್ಣ? ಹಾ, ಈಗ ಹೆಂಗ್ ಗೊತ್ತಾಯ್ತು ನಿಮ್ಗೆ? ನಿಮ್ಮ ಹೆಸರು?
ಎ ಭರಮನಗೌಡ, ಮಾದೂರಿಂದ.
ಎಲ್ಲಿಂದ ಬಂದಿರಿ? ಮಾದೂರಿಂದ.
ಹೌದು
ಏನು ಡಾಕ್ಟರ್ ತೋರ್ಸ್ಕೊಂಡಿದ್ರ?
ಹೌದು, ಕಣ್ಣು ಚಿಕ್ಕ ಚಿಕಿತ್ಸೆ ಪಡೆದು.
ಹೌದಾ? ಯಾವ ಕಣ್ಣು?
ಮಾದೂರು ಮಾದೂರು.
ಅಲ್ಲ, ಯಾವ ಕಣ್ಣಿಂದ?
ಎರಡು ಕಣ್ಣಾಗಿದಾವ.
ಎರಡು ಕಣ್ಣ ಆಗ್ಯಾವ ಈಗ ಅಲ್ಲ?
ಆಪರೇಷನ್ ಮಾಡಿಲ್ಲ, ಇದ ಮೊದಲು ಬಂತ ಇರೋದು.
ಇದೇ ಫಸ್ಟ್. ಏನ್ ಡಾಕ್ಟರ್ ಹೇಳಿದ್ರ ಈ ತರ ಇದೈತೆ ಅಂತೇಳಿ?
ಹೌದು ಹೌದು
ಮತ್ತೆ ಇದು ಇದು ಅಡ್ವರ್ಟೈಸ್ಮೆಂಟ್ ನೋಡಿ ಬಂದ್ರ?
ಹೌದು, ಅಡ್ವರ್ಟೈಸ್ಮೆಂಟ್ ಮೊಬೈಲಿಗೆ ಮೆಸೇಜ್ ಬಂತು ವಾಟ್ಸಪ್ಗೆ, ಅದನ್ನು ನೋಡಿ ಬಂದ್ವಿ ನಾವು.
ಹಾ, ಹಾ ಅದ್ ನೋಡ್ಕೊಂಡು ಬಂದ್ರೆ ಉಚಿತವಾಗಿ ಮಾಡ್ತಾರಲ್ಲ?
ಹೌದು ಹೌದು, ಉಚಿತ ಚಿಕಿತ್ಸೆ.
ಶಂಕರ್ ಆಸ್ಪತ್ರೆ ಪರಿಚಯ ನಿಮ್ಗೆ, ಅದಕ್ಕೆ ಅಲ್ಲಿ ಚೆನ್ನಾಗಿರೋದ್ರಿಂದ ನೋಡೋಣ ಅಂತ ಬಂದೆ.
ಹಾ ಹಾ ಈಗ ಅದು ಪ್ರೈವೇಟ್ ಅಲ್ಲಿ ಏನಾದ್ರು ಮಾಡಿಸಿದ್ರೆ ಎಷ್ಟು ಖರ್ಚಾಗ್ಬೋದು ಅಂತ ಹೇಳಿದ್ರು ಡಾಕ್ಟರ್?
ಏನು ಅದ್ರ ಬಗ್ಗೆ ಏನು ಮಾಹಿತಿ ಇಲ್ಲ. ಒಂದು ಇಪ್ಪತ್ತು ಸಾವಿರ ಅಂತೂ ಬೇಕು ಹೊರಗಡೆ ಹೋದ್ರೆ.
ಅಲ್ಲ, ಇಲ್ಲಿ ಸ್ವಲ್ಪ ಉಚಿತವಾಗಿ ಸಿಗ್ತದೆ ಸ್ವಲ್ಪ ಚೆನ್ನಾಗಿ ಅಲ್ಲ.
ಹೌದು, ಉಚಿತವಾಗಿ ಆಗ್ತದೆ. ಹೌದು.
ಸರ್, ನಿಮ್ಮ ಹೆಸರು ಹೇಳಿ ಸರ್.
ನನ್ನ ಹೆಸರು ಚಂದ್ರಶೇಖರ್ ಭದ್ರವಾಡಿ ಅಂತ ಹೇಳಿ.
ಹಾ, ನೀವೇನು ಇದಾಗಿದ್ದೀರ ಅದರಲ್ಲಿ ಸಂಘದ ಸಂಘದಲ್ಲಿ ಸಂಘದಲ್ಲಿ
ಅಖಿಲ ಭಾರತ ಲಿಂಗಾಯತ ಪಂಚಮಸಾಲಿ ಸಮಾಜ ಕೂಡಲ ಸಂಗಮ ಪೀಠದ ಅಡಿಯಲ್ಲಿ ಲಿಂಗಾಯತ ಸಮಾಜಮುಖಿ ಟ್ರಸ್ಟ್ ವಿಜಯನಗರ ಜಿಲ್ಲೆ ಇದರ ಅಧ್ಯಕ್ಷರಾಗಿದ್ದೀವಿ ನಾವು.
ಹಾ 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 ಅಧ್ಯಕ್ಷರಾಗಿದ್ದೀರಿ.
ಅಧ್ಯಕ್ಷರು.
ಹ್ಮ್ ಇವತ್ತು ವಿಶೇಷವಾಗಿ ಇದನ್ನ ಮಾಡ್ತಾ ಇದ್ರಲ್ಲ, ಇದು ಫಸ್ಟ್ ಏನಾದ್ರು ಮಾಡಿದ್ರಾ ಇದ್ರ?
ನಮ್ಮ ಟ್ರಸ್ಟ್ ಎರಡ್ ಸಾವಿರದ ಎರಡರಲ್ಲಿ ನೋಂದಣಿಯಾಗಿದೆ, ಎರಡ್ ಸಾವಿರದ ಇಪ್ಪತ್ತ ಎರಡರಲ್ಲಿ ನೋಂದಣಿಯಾಗಿದೆ.
ಹಾ
ಟ್ರಸ್ಟಿನಿಂದ ಹಲವಾರು ಸಮಾಜಮುಖಿ ಕಾರ್ಯಕ್ರಮಗಳನ್ನ ಮಾಡಬೇಕಂತ ಹೇಳಿ ಉದ್ದೇಶ ಇಟ್ಕೊಂಡಿದ್ದೀವಿ ನಾವು.
ಹ್ಮ್ ಹ್ಮ್
ಅದ್ರ ಪ್ರಕಾರ ನಾವು ಪ್ರಪ್ರಥಮವಾಗಿ ಮರೇಮನಹಳ್ಳಿಯ ಸಾರ್ವಜನಿಕ ಆಸ್ಪತ್ರೆಯನ್ನ, ಪ್ರಾಥಮಿಕ ಸಾರೋಗ್ಯ ಸಾಮೂಹಿಕ ಸಾರ್ವಜನಿಕ ಆಸ್ಪತ್ರೆಯ ಆವರಣವನ್ನ, ಯಾಕಂದ್ರೆ ಆವರಣದ ಒಳಗಡೆ ಸ್ವಚ್ಛ ಮಾಡಲಿಕ್ಕೆ ಸರ್ಕಾರದಿಂದ ಅನುದಾನ ಬರ್ತದೆ.
ಹ್ಮ್ ಹಾ
ಕಾಂಪೌಂಡ್ ಒಳಗಡೆ ಇರ್ತಕ್ಕಂತ ಎಲ್ಲ ಹೊಲಸನ್ನ ಪೂರ್ಣ ಕಂಪ್ಲೀಟ್ ಆಗಿ ತೆಗೆದು, ಮತ್ತೆ ಅಲ್ಲಿರ್ತಕ್ಕಂತ ಎಲ್ಲ ಹಳೆ ಗೋಡೆಗಳು ಇದ್ವು ಅವನ್ನೆಲ್ಲ ಕಿತ್ತು ಕ್ಲೀನ್ ಮಾಡಿ ಅಲ್ಲಿ ಆವರಣವನ್ನು ಸ್ವಚ್ಛಗೊಳಿಸಿ ಮತ್ತೆ ನಂತರದಲ್ಲಿ ಸಸಿ ನೆಟ್ಟುವಂತ ಕಾರ್ಯಕ್ರಮವನ್ನ ಮಾಡಿದ್ವಿ.
ಹ್ಮ್ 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 ಹಾ ಹಾ
ಮಾಡಿ ನಂತರದಲ್ಲಿ ಅಲ್ಲಿ ಇರ್ತಕ್ಕಂತ ಎಲ್ಲ ರೋಗಿಗಳಿಗೆ ಹಣ್ಣು ಹಂಪಲು ಮತ್ತು ಬ್ರೆಡ್ ಹಾಲನ್ನು ವಿತರಣೆ ಮಾಡಿದ್ವಿ.
ಹಾ ಹಾ ಅಂದ್ರೆ ಅಕೇಶನ್ ಅಲ್ಲಿ ಅಂತ ಯಾವ್ದಾದ್ರು ಇದು ಅಂತೇಳಿ ಮಾಡ್ತೀರಾ, ಸುಮ್ಮನೆ ಯೋಜನೆ ಹಾಕೊಂಡ್ ಮಾಡ್ತೀರಾ, ಏನು ಹೆಂಗಿದೆ?
ಪ್ರಪ್ರಥಮ ಕಾರ್ಯಕ್ರಮವನ್ನ ಮಾಡಿದ್ವಿ. ಇಲ್ಲ, ಟ್ರಸ್ಟಿನ ಉದ್ದೇಶಗಳಿದ್ದಾವೆ. ಟ್ರಸ್ಟಿನ ಬೈಲಾದಲ್ಲಿ ಹಲವಾರು
ಹ್ಮ್ ಅಲ್ಲ, ಕೆಲವು ಕೆಲವು ಕಡೆ ಕೆಲವು ಕಡೆ ಹಬ್ಬಗಳಲ್ಲಿ ಮಾಡ್ತಾರೆ, ಕೆಲವು ಕಡೆ ಯಾವ್ದಾದ್ರು ಒಂದು ಜನ್ಮ ದಿನೋತ್ಸವ ಮಾಡ್ತಾರೆ.
ಹ್ಮ್ ಆ ತರದ್ದೇನಿಲ್ಲ ನಮ್ದು.
ನಿಮ್ಗೆ ಹೆಂಗೆ ಹೆಂಗೆ? ಹ್ಮ್
ಇದರಲ್ಲಿ ವಿಶೇಷತೆ ಅನ್ನೋದೇನಿಲ್ಲ.
ಹ್ಮ್
ಸಾರ್ವಜನಿಕ ಜೀವನದಲ್ಲಿ ಒಂದು ಏನಂದ್ರೆ ಒಂದು ಅನುಕೂಲ ಮಾಡ್ಬೇಕನ್ನೋ ದೃಷ್ಟಿಯಿಂದ ಟ್ರಸ್ಟ್ ಅದು ಉದಯವಾಗಿದೆ.
ಹ್ಮ್
ಆ ನಿಟ್ಟಿನಲ್ಲಿ ಸಾರ್ವಜನಿಕ ಸೇವೆಯನ್ನ ಹಲವಾರು ಇದರಲ್ಲಿ ಇಟ್ಕೊಂಡಿದ್ದೀವಿ.
ಹ್ಮ್
ಅಂದ್ರೆ ಸೆಕ್ಟರ್ ವೈಸ್, ಅಂದ್ರೆ ಒಂದು ಕೃಷಿಕರಿಗೆ ಅದು ಒಂದು ರೈತರಿಗೆ ತರಬೇತಿ ಕೊಡ್ತಕ್ಕಂಥದ್ದು, ರೈತರಿಗೆ ಕೊಡ್ತಕ್ಕಂಥದ್ದು ಬೇರೆ ಬೇರೆ ವಿಧವಾಗಿ ಅನ್ನೋದು ಒಂದು ಇದೆ. ಆರೋಗ್ಯ ಕ್ಷೇತ್ರದಲ್ಲಿರ್ತಕ್ಕಂಥ ವಿಷಯವಾಗಿ, ಶೈಕ್ಷಣಿಕವಾಗಿ, ಈ ತರ ಹಲವಾರು ಕಾರ್ಯಕ್ರಮಗಳನ್ನ ನಮ್ಮ ಟ್ರಸ್ಟಿನ ಬೈಲಾದಲ್ಲಿ ನಾವು ಅದನ್ನ ಮಾಡಿಕೊಂಡು ಮಾಡಿದೀವಿ, ಮಾಡ್ಬೇಕನ್ನೋ ದೃಷ್ಟಿಯಿಂದ.
ಹ್ಮ್ ಹ್ಮ್ ಹ್ಮ್
ಈಗ ಎರಡು ವರ್ಷ ಆಗಿದೆ ನಮ್ದು ಇನ್ನ ಟ್ರಸ್ಟ್ ರಿಜಿಸ್ಟ್ರೇಷನ್ ಆಗಿ ನೋಂದಣಿ ಆಗಿ. ಆ ನಿಟ್ಟಿನಲ್ಲಿ ಎರಡನೇ ಬಾರಿಗೆ ಏನ್ ಮಾಡಿದ್ವಿ, ಹರಪನಹಳ್ಳಿಯಲ್ಲಿರ್ತಕ್ಕಂಥ ಆ ಏನು ಸರ್ಕಾರಿ ಶಾಲೆಯಲ್ಲಿರ್ತಕ್ಕಂಥ ಮಕ್ಕಳಿಗೆ, ಅದು ಸ್ಲಮ್ ಏರಿಯಾದಲ್ಲಿರ್ತಕ್ಕಂಥ ಮಕ್ಕಳಿಗೆ, ಯಾಕಂದ್ರೆ ವಿಶೇಷವಾಗಿ ಸುಸ್ಥಿತಿಯಲ್ಲಿ ಇರ್ತಕ್ಕಂಥ ಶಾಲಾ ಮಕ್ಕಳಿಗೆ ಎಲ್ಲರೂ ಕೊಡ್ತಾರೆ.
ಎಸ್
ಆ ಆ ಸ್ಲಮ್ ಅಲ್ಲಿ ಇರ್ತಕ್ಕಂಥ ಮಕ್ಕಳಿಗೆ ನಮ್ಮ ಗೌರವಾಧ್ಯಕ್ಷರು ಮತ್ತೆ ನಮ್ಮೆಲ್ಲ ಟ್ರಸ್ಟಿಗಳ ನೇತೃತ್ವದಲ್ಲಿ ಹರಪನಹಳ್ಳಿಯಲ್ಲಿ ನಾವು ಏನಂದ್ರೆ ಮಕ್ಕಳಿಗೆ ಒಳ್ಳೆಯ ಸ್ಕೂಲ್ ಬ್ಯಾಗ್, ಯಾಕಂದ್ರೆ ಒಂದು ಬ್ಯಾಗ್ ಕನಿಷ್ಠ ಎರಡು ವರ್ಷ ಆದ್ರೂ ಮಕ್ಕಳಿಗೆ ಬಾಳಿಕೆಗೆ ಬರ್ತದೆ.
ಹ್ಮ್
ನೋಟ್ ಬುಕ್ ಏನಾಗ್ತದೆ, ಒಂದ್ ದಿವಸಕ್ಕೆ ಒಂದು ವರ್ಷಕ್ಕೆ ಬಾಳ ಇಲ್ಲ ಅಂದ್ರೆ ಅದು ಕಂಪ್ಲೀಟ್ ಆಗತ್ಲ ಮುಗ್ದೋಗ್ತದೆ. ಸ್ಕೂಲ್ ಬ್ಯಾಗ್, ಒಳ್ಳೆಯ ಸ್ಕೂಲ್ ಬ್ಯಾಗ್ ಅನ್ನು ಕೊಟ್ಟಿದ್ದೀವಿ. ಏನಕ್ಕೆ ಅಂದ್ರೆ ಅದು ಎರಡು ವರ್ಷ ಮಕ್ಕಳಿಗೆ ಓದ್ಲಿಕ್ಕೆ ಅನುಕೂಲ ಆಗ್ತದೆ, ಕ್ಯಾರಿ ಮಾಡ್ಲಿಕ್ಕೆ ಅಂತೇಳಿ.
ಹ್ಮ್ ಹ್ಮ್ ಹ್ಮ್
ಅದ್ರ ಜೊತೆಗೆ ನೋಟ್ ಬುಕ್ ಪ್ಲಸ್ ಪೆನ್ ಅನ್ನ ವಿತರಣೆ ಮಾಡಿದ್ವಿ ಅಲ್ಲಿ.
ಹ್ಮ್ ಹ್ಮ್
ನಂತರದಲ್ಲಿ ನಾವು ಏನಂದ್ರೆ ಹಗರಿ ಬೊಮ್ಮನಹಳ್ಳಿಯಲ್ಲಿ ಶಂಕರ್ ಕಣ್ಣಿನ ಆಸ್ಪತ್ರೆ ಮತ್ತು ಸಾರ್ವಜನಿಕ ಆರೋಗ್ಯ ಇಲಾಖೆ ಈ ಜೊತೆಯೋಗ ಕೂಡಿ ನಾವು ಏನಂದ್ರೆ ಸಂಯುಕ್ತ ಆಶ್ರಯದಲ್ಲಿ ನಮ್ಮ ಟ್ರಸ್ಟ್ ವತಿಯಿಂದ ಕಣ್ಣಿನ ತಪಾಸಣಾ ಮತ್ತು ಚಿಕಿತ್ಸಾ ಶಿಬಿರವನ್ನ ಶಂಕರ್ ಕಣ್ಣಿನ ಆಸ್ಪತ್ರೆ ಶಿವಮೊಗ್ಗ ಇವರ ಜೊತೆಗೂಡಿ ಇದನ್ನ ಮಾಡ್ತಾ ಇದ್ದೀವಿ ಕ್ಯಾಂಪ್ ಅನ್ನು.
ಹ್ಮ್ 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 ಇವತ್ತೆಲ್ಲಿ ತಪಾಸಣೆ ಮಾಡ್ತಾರಲ್ಲ, ಮಾಡಿದ್ಮೇಲೆ ನೆಕ್ಸ್ಟ್ ಅವ್ರಿಗೆ ಏನ್ ಮಾಡ್ತೀರಾ?
ಹ್ಮ್ ಅವರಿಗೆ ತಪಾಸಣೆ ಮಾಡಿ ನ್ಯೂನತೆಗಳು ಕಂಡು ಬಂದಲ್ಲಿ ಅದು ಏನಂದ್ರೆ ಈಗ ಔಷಧಿಯಿಂದ ಇಲ್ಲೇ ಗುಣಪಡಿಸ್ತಕ್ಕಂಥದ್ದಿದ್ರೆ ಅವರಿಗೆ ಔಷಧಿಯನ್ನು ಕೊಟ್ಟು ಅವರಿಗೆ ಕಳಿಸ್ತಕ್ಕಂಥ ವ್ಯವಸ್ಥೆ ಆಗ್ತದೆ.
ಹ್ಮ್ ಹ್ಮ್
ಅವರಿಗೆ ಇನ್ ಕೇಸ್ ಅಂದ್ರೆ ಅವಶ್ಯಕವಾಗಿ ಸರ್ಜರಿ ಮಾಡ್ಬೇಕಂದ್ರೆ ಇವತ್ತಿನ ದಿನದ ಕ್ಯಾಂಪ್ ಅಲ್ಲಿ ಮೂವತ್ತು ಜನನ್ನ ಕರ್ಕೊಂಡು ಹೋಗ್ಲಿಕ್ಕೆ ಆಲ್ರೆಡಿ ವಾಹನ ತಯಾರಾಗಿದೆ.
ಹ್ಮ್ ಹ್ಮ್
ವಾಹನನ ಮೂವತ್ತು ಜನ ಮಿತಿ ಮಾಡಿದ್ದಾರೆ ಅವರು.
ಹ್ಮ್
ಮೂವತ್ತು ಜನ ಕರ್ಕೊಂಡು ಹೋಗಿ ಶಂಕರ್ ಕಣ್ಣಿನ ಆಸ್ಪತ್ರೆ ಶಿವಮೊಗ್ಗದಲ್ಲಿ ಅದನ್ನ ಸರ್ಜರಿ ಮಾಡ್ತಕ್ಕಂತ ಕೆಲಸವನ್ನ, ಅದಕ್ಕೆ ಸಂಬಂಧಪಟ್ಟ ಚಿಕಿತ್ಸೆಯನ್ನು ಕೊಡ್ತಕ್ಕಂತ ಕೆಲಸವನ್ನ ಶಂಕರ್ ಕಣ್ಣಿನ ಆಸ್ಪತ್ರೆ ಅವರು ಮಾಡ್ತಾ ಇದ್ದಾರೆ. ನಂತರದಲ್ಲಿ ಹೆಚ್ಚು ಇನ್ನ ಹೆಚ್ಚಿನ ಏನಾದರೂ ಶಿಬಿರಾರ್ಥಿಗಳು ಬಂದ್ರೆ ಅವರಿಗೆ ಮತ್ತೆ ದಿನಾಂಕನ ನಿಗದಿ ಮಾಡಿ ಮತ್ತೆ ಬಂದು ಕರ್ಕೊಂಡು ಹೋಗಿ ಅವರಿಗೆ ಮಾಡ್ತಕ್ಕಂತ ಕೆಲಸವನ್ನ ಆಸ್ಪತ್ರೆ ಕಡೆಯಿಂದ ಆಗ್ತದೆ. ಇದು ಎಲ್ಲ ಸಂಪೂರ್ಣವಾಗಿ ಉಚಿತವಾಗಿ, ಎಲ್ಲಾ ವಿಷಯದಲ್ಲೂ ಉಚಿತವಾಗಿ ಆಗ್ತದೆ. ಇದರಲ್ಲಿ ಯಾವುದೇ ಕೂಡ ಶುಲ್ಕವಿರುವುದಿಲ್ಲ ಈ ನಿಟ್ಟಿನಲ್ಲಿ.
ಆಮೇಲೆ ಅದು ಲೆನ್ಸ್ ಏನಾದ್ರು ಹಾಕೋದಾದ್ರೆ ಯಾವ ತರ ಲೆನ್ಸ್ ಹಾಕಕ್ಕಂತ ಪ್ರಿಫರ್ ಮಾಡ್ತೀರಿ?
ಹ್ಮ್ ಅದು ಏನಂದ್ರೆ ಶಂಕರ್ ಕಣ್ಣಿನ ಆಸ್ಪತ್ರೆಯವರು ಅದನ್ನ ನಿರ್ಧಾರ ಮಾಡ್ತಾರೆ. ಯಾಕಂದ್ರೆ ಅದಕ್ಕೆ ಸಂಬಂಧಪಟ್ಟ ವೈದ್ಯಕೀಯ ಸಿಬ್ಬಂದಿ
ಇಲ್ಲ, ಈಗ ನಾರ್ಮಲ್ ಆಗಿ ನಾರ್ಮಲ್ ಆಗಿ ಈಗ ಲೆನ್ಸ್ ಅಂತ ಹೇಳಿದ್ರೆ ಒಂದು ಹತ್ತು ಸಾವಿರ ಇಪ್ಪತ್ತು ಸಾವಿರ ಇರ್ತದೆ, ಇನ್ನು ಜಾಸ್ತಿ ಅದಾವ ಐವತ್ತು ಸಾವಿರ ಅರವತ್ತು ಸಾವಿರ ಇದಾವೆ. ನಿಮ್ಮಲ್ಲಿ ಯಾವ ತರ ಪ್ರಿಫರ್? ಯಾಕಂದ್ರೆ ಜನರಿಗೆ ಗೊತ್ತಾಗಬೇಕಲ್ಲ.
ಕಣ್ಣಿನ ದೃಷ್ಟಿ ಬರ್ಲಿಕ್ಕೆ ಕಣ್ಣಿನ ದೃಷ್ಟಿ ಬರ್ಲಿಕ್ಕೆ ಯಾವ್ದು ಅವಶ್ಯನೋ ಅದನ್ನ ಅವರು ಆಸ್ಪತ್ರೆಯವರು ಪ್ರಿಫರ್ ಮಾಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಯಾಕಂದ್ರೆ ಅದು ನಮಗೆ ಮಾಹಿತಿ ಇರೋದಿಲ್ಲ.
ಹ್ಮ್ ಆಸ್ಪತ್ರೆಯವ್ರು ಏನ್ ಪ್ರಿಫರ್ ಮಾಡ್ತಾರೆ ಅದನ್ನ ನೀವು ಒದಗಿಸ್ಕೊಡ್ತೀರಿ.
ಅದನ್ನ ನಾವು ಅವ್ರು ಏನಂದ್ರೆ ಅವರೇ ಜವಾಬ್ದಾರಿಯಿಂದ ಅದನ್ನ ಕಾಳಜಿಯಿಂದ ಯಾವ ವ್ಯಕ್ತಿಗೆ ಅವರಿಗೆ ಸೂ ಹೊಂದಾಣಿಕೆ ಆಗ್ತಕ್ಕಂತ ಲೆನ್ಸ್ ಅನ್ನ, ಲೆನ್ಸ್ ಹಾಕದಿದ್ರೆ ಲೆನ್ಸ್ ಬೇರೆ ಇದ್ರೆ ಸರ್ಜರಿ ಬೇರೆ, ಆ ತರದ್ ಏನ್ ಅವಶ್ಯಕತೆ ಇರ್ತದೆ ಅದನ್ನ ಪೂರಕವಾಗಿ ಅವರು ಆಸ್ಪತ್ರೆಯವರು ವೈದ್ಯಕೀಯ ಸಿಬ್ಬಂದಿ ಮಾಡ್ತಾರೆ.
ಹ್ಮ್ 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 ಹ್ಮ್
ಆ ನಿಟ್ಟಿನಲ್ಲಿ ಅದನ್ನ ನಮಗೆ ನಾವು ಪ್ರಿಫರ್ ಮಾಡೋದಿಲ್ಲ. ಅದನ್ನ ಅವ್ರು ಪ್ರಿಫರ್ ಮಾಡಿದ್ದು ಅವರಿಗೆ ಯಾರಿಗೆ ಸೂಟ್ ಆಗ್ತದೆ
ಹ್ಮ್ ಹ್ಮ್ ನೀವು ಅದನ್ನ ಸಂಪೂರ್ಣ ಉಚಿತವಾಗಿ ಒದಗಿಸ್ಕೊಡ್ತೀರಾ?
ಆಸ್ಪತ್ರೆ ಪ್ಲಸ್ ನಮ್ಮ ಸಹಯೋಗದಲ್ಲಿ ಅದು ಆಗ್ತಾ ಇರೋದು.
ಹ್ಮ್ ಹ್ಮ್ ಹ್ಮ್
ನಾವು ಒಂದೇ ಅಲ್ಲ, ಆಸ್ಪತ್ರೆ ಮತ್ತು ನಮ್ಮ ಸಹಯೋಗದಲ್ಲಿ ಆಗ್ತಾ ಇದೆ. ಅದು ಪೂರ್ಣವಾಗಿ ಉಚಿತವಾಗಿ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ಅದಕ್ಕೆ ಸಂಬಂಧಪಟ್ಟಂತೆ ಏನಂದ್ರೆ ನಾವು ಶಿಬಿರಾರ್ಥಿಗಳಿಗೆ ಆಲ್ರೆಡಿ ಮಾಹಿತಿ ಕೊಟ್ಟಿದ್ವಿ.
ಹ್ಮ್
ಏನಂದ್ರೆ ಒಂದು Aadhaar card xerox plus voting card xerox plus ration card xerox, ಇವು ಮೂರಲ್ಲಿ ಯಾವ್ದಾದ್ರನ್ನ ತಗೊಂಡು ಬನ್ನಿ ಅಂತ ಎರಡು ಫೋಟೋನ ಕಡ್ಡಾಯವಾಗಿ ತರಬೇಕಂತೇಳಿ ಹೇಳಿತ್ತು ಶಿಬಿರಾರ್ಥಿಗಳಿಗೆ.
ಈಗ ರೆಸ್ಪಾನ್ಸ್ ಯಾವ ತರ ಇದೆ ಸರ್ ಜನ?
ಚೆನ್ನಾಗಿದೆ ರೆಸ್ಪಾನ್ಸ್. ಇವತ್ತು ಆಕ್ಚುಲಿ ಏನಂದ್ರೆ ಇವತ್ತು ಭೀಮನ ಅಮಾವಾಸ್ಯೆ, ಶ್ರಾವಣದ ಭೀಮನ ಅಮಾವಾಸ್ಯೆ ಇರೋದ್ರಿಂದ ತುಂಬಾ ನಮ್ಮ ಏನಂದ್ರೆ ಧಾರ್ಮಿಕವಾಗಿ ದೊಡ್ಡ ಹಬ್ಬ ಇದು.
ಎಸ್. ಹ್ಮ್ ಹ್ಮ್
ಆ ದಿನದಲ್ಲೂ ಕೂಡ ಇಷ್ಟೊಂದು ಜನ ಬಂದಿದೆ, ನೀವು ನೋಡಿದಿರಿ ಈಗ ಆಲ್ರೆಡಿ.
ಹೌದು ಹೌದು
ಇಲ್ಲ ಅಂದಿದ್ರೆ ಕನಿಷ್ಠ ಒಂದು ಸಾವಿರದ ಮೇಲೆ ನಮಗೆ ಇಲ್ಲಿ ಸೇರ್ಲಿಕ್ಕೆ ಆಗ್ತಿತ್ತು. ಯಾಕಂದ್ರೆ ಕಣ್ಣು ಬಹಳ ಅವಶ್ಯಕ, ತಮಗೆ ಗೊತ್ತಿದ್ದ ಹಾಗೆ.
ಹಾ ಹಾ ಹೌದು.
ಈಗ ಜಗತ್ತನ್ನ ನೋಡ್ಬೇಕಾದ್ರೆ ಕಣ್ಣು ಬೇಕು.
ಹ್ಮ್ ಹ್ಮ್
ಎಲ್ಲಾ ಅಂಗಾಂಗಗಳಿದ್ರು ಕಣ್ಣಿಲ್ಲ ಅಂದ್ರೆ ನಾವು ಏನು ನೋಡ್ಲಿಕ್ಕೆ ಆಗೋದಿಲ್ಲ.
ಹೌದು.
ಜೊತೆಗೆ ಕಣ್ಣು ಇದ್ರೆ ಮಾತ್ರ ಆಗೋದು. ಕಣ್ಣಿನ ದೋಷಗಳನ್ನು ಪರಿಹಾರ ಮಾಡುವ ನಿಟ್ಟಿನಲ್ಲಿ ಸರ್ಕಾರ ಕೂಡ ಸಾಕಷ್ಟು ಯೋಜನೆಗಳನ್ನು ಹಾಕೊಂಡಿದೆ. ಅಂಧತ್ವ ನಿವಾರಣಾ ಸಂಸ್ಥೆ, ಆಮೇಲೆ ಸಾರ್ವಜನಿಕ ಆರೋಗ್ಯ ಇಲಾಖೆ, ಆಮೇಲೆ ಶಂಕರ್ ಕಣ್ಣಿನ ಆಸ್ಪತ್ರೆ ಮತ್ತು ನಮ್ಮ ಲಿಂಗಾಯತ ಪಂಚಮಶಾಲಿ ಸಮಾಜಮುಖಿ ಟ್ರಸ್ಟ್ ಮತ್ತು ಬಿಸಿಆರ್ ಫೌಂಡೇಶನ್ ವತಿಯಿಂದ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದೀವಿ ನಾವು.
ಹ್ಮ್
ಇನ್ನ ಮುಂದೆ ಕೂಡ ಹಲವಾರು ಯೋಜನೆಗಳನ್ನ ನಮ್ಮ ಟ್ರಸ್ಟ್ ವತಿಯಿಂದ ನಾವು ಮಾಡಲಿಕ್ಕೆ ಉತ್ಸುಕರಿದ್ದೇವೆ. ಈ ಸಾರ್ವಜನಿಕ ವಲಯದಲ್ಲಿ
ಅಂದ್ರೆ ಆ, ನಿಮ್ಮ ಲಿಂಗಾಯತ್ ಟ್ರಸ್ಟ್ ಇದೆಯಲ್ಲ, ಈ ಪಂಚಮಸಾಲಿ ಟ್ರಸ್ಟ್ ಅಲ್ವಾ, ಅದು ಈಗ ಯಾ- ಯಾವ ಭಾ- ಈ ಭಾಗ ಅಂತಲ್ಲ, ಒಂದು ಹಗರಿಬೊಮ್ಮನಹಳ್ಳಿ ಅಂತಲ್ಲ, ಹರಪನಹಳ್ಳಿ ಅಂತಲ್ಲ, ಯಾ- ಯಾವ ಕಡೆ ಆದರೂ ಮಾಡ್ತಾ ಇರ್ತಾರ ಹೇಗೆ?
ಹ್ಮ್ ಹ್ಮ್ ನಮ್ಮ ಟ್ರಸ್ಟ್ದ ನಮ್ಮ ಟ್ರಸ್ಟಿನ ವ್ಯಾಪ್ತಿಯನ್ನ ಸದ್ಯದ ಮಟ್ಟಿಗೆ ಜಿಲ್ಲಾ ವ್ಯಾಪ್ತಿ ಮಾಡ್ಕೊಂಡಿದೀವಿ ನಾವು.
ಏನು ಪರ್ಟಿಕ್ಯುಲರ್ ಬೌಂಡ್ರಿ ಇದೆ? ವಿಜಯನಗರ.
ವಿಜಯನಗರ ಜಿಲ್ಲೆಗೆ ನಾವು ರೆಸ್ಟ್ರಿಕ್ಟ್ ಮಾಡ್ಕೊಂಡಿದೀವಿ.
ಹ್ಮ್.
ಮುಂದೆ ಟ್ರಸ್ಟಿನ ಬೆಳವಣಿಗೆಯ ನಂತರ ನಾವು ಅದನ್ನು ರಾಜ್ಯಕ್ಕೂ ಕೂಡ ವಿಸ್ತರಿಸುವ ಒಂದು ಮನಸ್ಥಿತಿ ಇದೆ ನಮ್ಮ.
ರೈತರಿಗೆ ಉಪಯೋಗತಕ್ಕಂಥ ಕೃಷಿಗೆ ಸಂಬಂಧ ಸಂಬಂಧಪಟ್ಟಂತ ಕಾರ್ಯಾಗಾರಗಳನ್ನು ನಿಯೋಜಿಸ್ತಕ್ಕಂಥದ್ದು, ಇಂತಹ ಹಲವಾರು ಹತ್ತು ಹಲವಾರು ಕಾರ್ಯಕ್ರಮಗಳನ್ನು ನಿಯೋಜಿಸಬೇಕಂತ ಉದ್ದೇಶ ಉದ್ದೇಶವನ್ನು ಇಟ್ಕೊಂಡು ನಾವು ಟ್ರಸ್ಟ್ ಅನ್ನು ನೋಂದಣಿ ಮಾಡಿರ್ತೇವೆ. ಈ ಸಂಬಂಧ ಈಗಾಗಲೇ ನಮ್ಮ ಅಧ್ಯಕ್ಷರು ಹೇಳಿದಂತೆ ಮರಿಯಮ್ಮನಹಳ್ಳಿಯಲ್ಲಿ ಸಸಿ ನೆಡುವ ಕಾರ್ಯಕ್ರಮವನ್ನು ಹಾಗೂ ಅಲ್ಲಿ ಇರ್ತಕ್ಕಂಥ ಸಾರ್ವಜನಿಕ ಆಸ್ಪತ್ರೆಯನ್ನು ಸ್ವಚ್ಛ ಮಾಡ್ತಕ್ಕಂಥ ಕಾರ್ಯಕ್ರಮವನ್ನು, ಅಲ್ಲಿಯ ರೋಗಿಗಳಿಗೆ ಉಚಿತವಾಗಿ ಹಣ್ಣು ಹಂಪಲುಗಳನ್ನು, ಹಾಲನ್ನು ವಿತರಿಸ್ತಕ್ಕಂಥ ಕಾರ್ಯಕ್ರಮವನ್ನು ಮಾಡುವುದರೊಂದಿಗೆ ಹರಪನಹಳ್ಳಿಯಲ್ಲಿ ಬಡ ವಿದ್ಯಾರ್ಥಿಗಳಿಗೆ, ಅದರಲ್ಲೂ ಯಾವ ಸ್ಲಮ್ ಏರಿಯಾದಲ್ಲಿ ಇರ್ತಕ್ಕಂಥ ಶಾಲಾ ಕಾಲೇಜುಗಳಿಗೆ ಬ್ಯಾಗ್ಗಳನ್ನು, ಪುಸ್ತಕಗಳನ್ನು, ಪೆನ್ಗಳನ್ನು ವಿತರಿಸುವುದರೊಂದಿಗೆ, ಮತ್ತು ಈಗ ಇಲ್ಲಿ ಮೂರನೇ ಕಾರ್ಯಕ್ರಮವಾಗಿ ಹಗರಿಬೊಮ್ಮನಹಳ್ಳಿಯಲ್ಲಿ ಈ ಕಣ್ಣಿನ ತಪಾಸಣಾ ಶಿಬಿರ ಮತ್ತು ಕಣ್ಣಿನ ಶಸ್ತ್ರಚಿಕಿತ್ಸಾ ಶಿಬಿರವನ್ನು ಏರ್ಪಡಿಸಿದ್ದೆ ಏರ್ಪಡಿಸಲಾಗಿದೆ. ಇದಕ್ಕೆಲ್ಲ ತಾವು ಸಹಕಾರವನ್ನು ಕೊಟ್ಟಂತ ಎಲ್ಲ ಮಹನೀಯರಿಗೂ ನಾನು ಹೃತ್ಪೂರ್ವಕವಾಗಿ ವಂದಿಸ್ತೇನೆ.
ಮತ್ತು ಶಂಕರ ಕಣ್ಣಿನ ಆಸ್ಪತ್ರೆಯ ಸಿಬ್ಬಂದಿಯವರಿಗೆ.